ಇನ್ನು ಆನೇಕಲ್ ದೊಡ್ಡಯ್ಯ ಅವರೇ, ನಿಮ್ಮ ಮೊದಲ ರಿಯಾಕ್ಷನ್ ಈ ಮರು ಸರ್ವೆ ಬಗ್ಗೆ?
ಮೇಡಮ್ ನಮಸ್ತೆ. ನಾವು ಸಂಪೂರ್ಣವಾಗಿ ಮರು ಸರ್ವೆಯನ್ನ ವಿರೋಧ ಮಾಡ್ತಾ ಇದ್ದೀವಿ. ಕಾರಣ ಹೇಳಕ್ ಇಷ್ಟಪಡ್ತೀನಿ ನೋಡಿ, ಈ ರಾಜ್ಯದಲ್ಲಿ 165 ಕೋಟಿ ಖರ್ಚು ಮಾಡಿ ಮಾಡಿರ್ತಕ್ಕಂತಹ ಸರ್ವೆ ಈಗಾಗಲೇ ಇದೆ. ಅದನ್ನ ನೀವು ಕ್ಯಾಬಿನೆಟ್ ತಗೊಂಡು ನಾವು ಇದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿ ಅದನ್ನ ಬಂದಿರತಕ್ಕಂತ ಶಿಫಾರಸುಗಳನ್ನೆಲ್ಲಾನು ಯಥಾವತ್ತಾಗಿ ಇಡ್ತೀವಿ ಅಂತೇಳಿ ಮಾನ್ಯ ಸಿದ್ದರಾಮಯ್ಯನವರು ಅನೇಕ ಬಾರಿ ಹೇಳಿದ್ದಾರೆ. ನಾವು ಅದನ್ನ ಒಪ್ಕೊಂಡಿದ್ವಿ ಕೂಡ. ನಾವು ಇದನ್ನೇನೋ ಒಂದು ಆಶಾಕಿರಣ, ಈ ರಾಜ್ಯದಲ್ಲಿ ಯಾರಾದ್ರೂ ಹಿಂದುಳಿದ ವರ್ಗಗಳಿಗೆ ನ್ಯಾಯ ಕೊಡುವಂತ ಶಕ್ತಿ ಇದೆ ಅಂದ್ರೆ ಅದು ಮಾನ್ಯ ಸಿದ್ದರಾಮಯ್ಯನವರಿಂದ ಮಾತ್ರ ಅನ್ನೋ ಒಂದು ಆಶಾಭಾವನೆ ಇತ್ತು. ಇವತ್ತದು ಹುಸಿಯಾಗಿದೆ ನೋಡಿ. ಕಾರಣ ಇಷ್ಟೇ, ಬಲಾಢ್ಯರು ಶತಶತಮಾನಗಳಿಂದನೂ ಯಾವ ರೀತಿ ದರ್ಪ ರಾಜಕೀಯ ಮತ್ತು ದೌರ್ಜನ್ಯದ ರಾಜಕೀಯ ಮಾಡ್ಕೊ ಬರ್ತಾ ಇದ್ರು ಅನ್ನೋದಕ್ಕೆ ಇವತ್ತೂ ಸಹ ಅದು ಮುಂದುವರೆದಿದೆ ಅನ್ನೋದಕ್ಕೆ ಒಂದು ಬಹಳ ಸ್ಪಷ್ಟವಾದಂತಹ ಉದಾಹರಣೆ ಇವತ್ತು ನಮ್ ಕಣ್ಮುಂದೆ ಕಾಣಿಸ್ತಾ ಇದೆ ನೋಡಿ. ಈ ರಾಜ್ಯದಲ್ಲಿ
160 ಕೋಟಿ, 150 ಕೋಟಿ, 120 ಕೋಟಿ ನಮ್ಗಳಿಗೆ ಅಂದ್ರೆ ಜನಸಾಮಾನ್ಯರಿಗೆ ಹೊರೆ ಅಥವಾ ದೊಡ್ಡ ಮೊತ್ತದ ಅಮೌಂಟ್ ಇರ್ಬೋದು. ರಾಜ್ಯ ಸರ್ಕಾರಗಳಿಗೆ ಈ ಕೋಟಿ ಅಥವಾ 160 ಕೋಟಿ ದೊಡ್ಡ ಮೊತ್ತ ಅನ್ಕೊಳ್ತೀರಾ? ಅದಕ್ಕೋಸ್ಕರ ಅವೈಜ್ಞಾನಿಕವಾಗಿರೋದನ್ನು ಒಪ್ಕೊಬಿಡೋಣ, ದುಡ್ಡು ವ್ಯರ್ಥ ಆಗುತ್ತೆ ಅನ್ಕೊಂಡು ಸುಮ್ನಿರೋಣ ಅಂತ ಹೇಳ್ತೀರಾ?
ನಾನ್ ಹೇಳ್ತಾ ಇರ್ತಕ್ಕಂಥದ್ದು ದುಡ್ಡು ನಮ್ಗೆ ನಗಣ್ಯಲ್ಲಿ. ನಾನು ಅದು ಅವರು ರಾಜ್ಯ ಸರ್ಕಾರದ ನಗಣ್ಯ ಇರ್ಬೋದು, ಬೇರೆ ನಗಣ್ಯ ಇರ್ಬೋದು, ದುಡ್ಡಿನ ಪ್ರಾಮುಖ್ಯತೆಗಿಂತ ಈ ಹಿಂದುಳಿದ ವರ್ಗಗಳಿಗೆ ಮಾಡಿರ್ತಕ್ಕಂಥ ಮಹಾದ್ರೋಹ ಇದು. ಕಾಂಗ್ರೆಸ್ ತನ್ನ ಆಶ್ವಾಸನೆಗಳನ್ನ ಹೇಳಿತ್ತು. ಕಾಂಗ್ರೆಸ್ಗೆ ನಾವು ಜಾತಿ ಸಮೀಕ್ಷೆ ಮಾಡಿ ಆ ವರ್ಗಗಳಿಗೆ ನಾವು ಧ್ವನಿ ಇಡ್ತೀವಿ ಅಂತ ಹೇಳಿದ್ರು.
ಮರು ಸರ್ವೆ ಮಾಡಿದ್ರೆ ದ್ರೋಹ ಹೆಂಗಾಗುತ್ತೆ ದೊಡ್ಡಯ್ಯ ಅವರೇ? ಅಲ್ಲ, ಮರು ಸರ್ವೆ ಮಾಡಿದ್ರೆ ದ್ರೋಹ ಹೆಂಗಾಗುತ್ತೆ?
ಅಲ್ಲ, ಈಗ ಆಲ್ರೆಡಿ ನೀವು ಮಾಡಿರೋ ಸರ್ವೆಗೆ ಏನಂತ ಕರಿತೀರ ಮತ್ತೆ? ಈಗ ಆಲ್ರೆಡಿ ನೀವು ಮಾಡಿರ್ತಕ್ಕಂಥ ಸರ್ವೆಗೆ ಏನಂತ ಕರಿತೀರ ಮತ್ತೆ? ಯಾಕೆ ಮಾಡಿದ್ರಿ ಮತ್ತೆ? ಅವತ್ತೇ ಈ ಪ್ರಜ್ಞೆ ಇರ್ಬೇಕಾಗಿತ್ತಲ್ವಾ? ನಾನ್ ಹೇಳ್ತಾ ಇರ್ತಕ್ಕಂಥದ್ದು ನೋಡಿ, ಈ ದರ್ಪ ರಾಜಕೀಯ ಇದು ಹಿಂದುಳಿದ ವರ್ಗಗಳ ಮೇಡಮ್, ಈಗ ಹಿಂದುಳಿದ ವರ್ಗಗಳನ್ನ ಯಾವ ರೀತಿ ತುಳಿಬೋದು, ಅವ್ರನ್ನ ಯಾವ ರೀತಿ ನಮ್ಮ ಜೀತದಾಳಗಳಾಗಿ ಇಟ್ಕೋಬಹುದು, ಹಿಂದುಳಿದ ವರ್ಗಗಳ ಜನಗಳನ್ನ ಯಾವ ರೀತಿ
ಈಗ ಮರು ಸರ್ವೆ ಮಾಡಿದ್ರೆ ನಿಮಗ್ ಸಮಸ್ಯೆ ಏನು ಅಂತ ಕೇಳ್ತಾ ಇರೋದು. ಸೇಮ್ ಅಲ್ಲ ಸರ್, ಕೇಳಿ, ಸಿಂಪಲ್ ಸುಮ್ನೆ ಸುಮ್ನೆ ಇದನ್ನ ಗೋಜಲ್ ಮಾಡೋದ್ ಬೇಡ, ಕೇಳಿ ಇಲ್ಲಿ.
ಆಕ್ಚುಲಿ ಜಾಸ್ತಿ ಅನ್ಯಾಯ ಆಗಿರೋದು ಹಿಂದುಳಿದ ವರ್ಗಕ್ಕೆ.
ದರ್ಪ ರಾಜಕೀಯ ಮುಖಾಂತರ ನಮ್ಮ ಹಿಡಿತದಲ್ಲಿ
ಅಲ್ಲಲ್ಲ, ಅದನ್ನ ಕೇಳೋದು
ಕಾಡುಗೊಲ್ಲರನ್ನ ಎಲ್ಲಿಗೆ ಸೇರ್ಸಿದಾರೆ ಕೇಳಿ.
ಇಟ್ಕೋಬಹುದು ಅನ್ನೋದನ್ನ ಮಾನ್ಯ DK Shivakumar ಮುಖಾಂತರ
ಇವ್ರು ಏನ್ ಮಾತಾಡ್ತಾ
ದೊಡ್ಡಯ್ಯ ಅವರೇ, ಲಿಸನ್,
ತೋರಿಸ್ತಾ ಇದ್ದಾರೆ.
ಇದಾರೆ ಅಂತ ಇವ್ರಿಗೆ ಗಮನನೇ ಇಲ್ಲ ಪಾಪ.
ಇಲ್ಲಿ ನೋಡಿ, ಇಲ್ಲಿ ಗೊಂದಲು ಗೋಜಲು ಮಾಡ್ಕೊಳ್ಳೋದು ಬೇಡ, ವೆರಿ ಸಿಂಪಲ್ ಸರ್,
ನಾವು ಅವರಿಗೆ ಯಾವ ರೀತಿ ಉತ್ತರ ಕೊಡ್ಬೇಕು ಅಂತ ನಮ್ಗೆ ಗೊತ್ತಿದೆ, ನಾವು ಕೊಡ್ತೀವಿ.
ಕಾಡುಗೊಲ್ಲರನ್ನ ಎಲ್ಲಿಗೆ ಸೇರ್ಸಿದ್ದಾರೆ,
ಕೇಳ್ರಿ ಇಲ್ಲಿ
ಇಂತಹ ದರ್ಪ ರಾಜಕೀಯಗಳಿಗೆ ನಾವು ಎದುರುವಂತ ಜಗ್ಗು ನಾವು ಕಾಲ ಕಾಲಕ್ಕೆ ಅವ್ರಿಗೆ ಯಾವ ರೀತಿ ಉತ್ತರ ಕೊಡ್ಬೇಕು ಅನ್ನೋದು ಗೊತ್ತಿದೆ, ಅದನ್ನ ಕಾಲ ಕಾಲಕ್ಕೆ ಕೊಟ್ಟಿದೀವಿ ಕೂಡ.
ಬಂಜಾರನ್ನ ಎಲ್ಲಿಗೆ ಸೇರ್ಸಿದ್ದಾರೆ, ಅದೆಲ್ಲ ಅವ್ರಿಗೆ ಸ್ವಲ್ಪ ಸ್ಟಡಿ ಮಾಡ್ಕೊಂಡು ಬರ್ಲಿಕ್ಕೆ ಹೇಳಿ.
ಮುಂದಿನ ದಿನಗಳಲ್ಲೂ ಸಹ ನಾವು ಸುಮ್ಮನೆ ಕೂರುವಂತ ಜನ ಅಲ್ಲ. ಇವರಿಗೆ ಈ ಕಾಂಗ್ರೆಸ್ ಪಕ್ಷಕ್ಕೆ ಆಗ್ಲಿ ಇರ್ಬೋದು, ಯಾರು ಇವತ್ತು ನಮ್ಮ ಹಿಂದುಳಿದ ವರ್ಗಗಳ ಆಯೋಗದಲ್ಲಿ ತಯಾರಾಗಿರ್ತಕ್ಕಂಥ ವರದಿಯನ್ನು ವಿರೋಧ ಮಾಡ್ತಾ ಇದ್ದಾರೆ.
ಸರ್, ನೀವು ಪೊಲಿಟಿಕಲ್ ಲೀಡರ್ ತರ ಮಾತಾಡ್ಬೇಡಿ, ಕೇಳಿ ಇಲ್ಲಿ. ನೀವು ನೋಡಿ, ಅಹಿಂದ ಮುಖಂಡ ಅಂತ ನಾನು ನಿಮ್ಮನ್ನು welcome ಮಾಡಿದ್ದೀನಿ,
ಇವರಿಗೆ ನಾವು ನಡುಬೀದಿಯಲ್ಲಿ ನಿಲ್ಸುವಂತ
ಕೇಳ್ರಿ ಸರ್, ಇಲ್ಲಿ ನಾನು ಮಾತಾಡೋದ್ ಕೇಳಿಸ್ತಾ ಇದೆಯಾ ನಿಮ್ಗೆ?
ಕೆಲ್ಸನ ಇವತ್ತು ಹಿಂದುಳಿದ ವರ್ಗಗಳ ಜನ ಮಾಡೇ ಮಾಡ್ತಾರೆ. ಇದು ನೀವು ನಮ್ಮೇಲೆ ದರ್ಪ ರಾಜಕೀಯ ಮಾಡಕ್ ಬಂದ್ರೆ ನಾವು ಸಹಿಸ್ಕೊಂಡ್ ಕೂರುವಂತ ಜನ ನಾವಲ್ಲ. ಇದನ್ನ ನೀವು ಅರ್ಥ ಮಾಡ್ಕೋಬಹುದು. ಏನೋ ಈ ಕಾಲಕ್ಕೆ ಈ ತಕ್ಷಣಕ್ಕೆ ನಿಮ್ಗೆ ಜಯ ಸಿಕ್ಕಿರ್ಬೋದು, ರಾಜಕೀಯ ತೀರ್ಮಾನ ಆಗ್ಬೇಕಾಗಿರ್ತಕ್ಕಂಥದ್ದು ರಣರಂಗದಲ್ಲಿ ಬರ್ಲಿ. ಅವತ್ತು ಯಾವುದೇ ರೀತಿಯಾದಂತಹ ತೀರ್ಮಾನ ನಾವು ಕೊಡ್ಬೇಕು, ಹಿಂದುಳಿದ ವರ್ಗ ಜನ ಕೊಡ್ಬೇಕು ಅನ್ನೋದನ್ನ ಘಂಟಾಘೋಷವಾಗಿ ಜನ ಕೊಟ್ಟೇ ಕೊಡ್ತಾರೆ.
ರೀ ದೊಡ್ಡಯ್ಯ ಅವರೇ, ನಾನು ಮಾತಾಡೋದ್ ಕೇಳಿಸ್ತಾ ಇದೆಯಾ?
ಅದು ಕಾಯ್ತಾ ಇರಿ.
ಮಾತಾಡೋದ್ ಕೇಳಿಸ್ತಾ ಇದೆಯಾ?
ಖಂಡಿತ ಕೇಳಿಸ್ತಾ ಇದೆ, ಹೇಳಿ ಹೇಳಿ ಹೇಳಿ.
ರಾಜಕೀಯ ನಾಯಕರ ತರ ಮಾತಾಡಕ್ ಹೋಗ್ಬಿಡಿ. ಮರು ಸರ್ವೆ ಮಾಡಿದ್ರೆ ಏನ್ ನಂಬರ್ಸ್ ಇದೆ ಅದು ವಾಪಸ್ ಬರುತ್ತೆ, ಯಾಕೆ ಹೆದರ್ಕೊಳ್ತಾ ಇದೀರಿ? ಅಗತ್ಯ ಏನಿದೆ?
ಅರೆ ಎದುರ್ಕೊಳ್ಳುವಂತ ಪರಿಸ್ಥಿತಿ ನಮ್ಗೇನಿದೆ ಎದುರ್ಕೊಳ್ಳೋ?
ನೀವು ಪೊಲಿಟಿಕಲ್ ಲೀಡರ್ ತರ ಮಾತಾಡ್ಬಿಡಿ ದಯವಿಟ್ಟು.
ಮೇಡಮ್ ನೀವು ನೋಡಿ, ನೀವು ಬಾಯಿಗೆ ಬಂದಾಗ ಮಾತಾಡಕ್ ಹೋಗ್ಬೇಡಿ. ಎದುರ್ಕೊಳ್ಳೋ ಅಂತದಿಲ್ಲ ಯಾವನ್ಗೂ ಎದುರುವಂತ ಪುಕ್ಕಲ್ತನ ಇರ್ತಕ್ಕಂಥ ಜನ ಅಲ್ಲ ನಾವು.
ಯಾವ್ದು ಬಾಯಿಗೆ ಬಂದಂಗೆ
ಈ ಪುಕ್ಕಲ್ತನ ಜನ ಅಲ್ಲ ನಾವು, ಎದುರುವಂತ ಮನಸ್ಥಿತಿ ನಮ್ದಲ್ಲ.
ರೀ, ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ ಇಲ್ಲಿ.
ನೀವು ಮಾಡಿರ್ತಕ್ಕಂಥ ಸರ್ವೆ ಜಾರಿ ಮಾಡಕ್ಕೆ ಯಾವನ ದೊಣ್ಣೆ ನಾಯಿ ಅಪ್ಲೈ ತಗೊಂಡ್ ಮಾಡೋದಾದ್ರೆ, ಯಾವನ ದೊಣ್ಣೆ ನಾಯಕನ ಅಪ್ಲೈ ತಗೊಳ್ಳೋದಾದ್ರೆ ಏನ್ ಅರ್ಥ ಅದಕ್ಕೆ?
ಮರು ಸರ್ವೆ ಹಿಂದುಳಿದವ್ರಿಗೆ ಏನ್ ಅನ್ಯಾಯ ಆಗುತ್ತೆ ಅಷ್ಟನ್ನ ಹೇಳ್ರಿ.
ಯಾವನ ದೊಣ್ಣೆ ನಾಯಕನ ತಗೊಳ್ಳೋ ಅವಶ್ಯಕತೆ ಇಲ್ಲ ನಮಗೆ.
ರೀ ದೊಡ್ಡಯ್ಯ ಅವರೇ, ನಾನು ಮಾತಾಡೋದ್ ಕೇಳಿಸ್ತಾ ಇದೀಯಾ?
ಈಗ ಆಗಿರ್ತಕ್ಕಂಥ ಸರ್ವೆನ ಇಂಪ್ಲಿಮೆಂಟ್ ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಅದನ್ನ ನಮ್ಮ ಆಶಯ ಇರ್ತಕ್ಕಂಥದ್ದು. ನೀವು ಸರ್ವೆ ಮಾಡ್ಬಿಟ್ಟು ತಗೊಂಡೋಗಿ ಮೂಲೆಗೆ ಬಿಸಾಕ್ತೀರಿ ಅಂದ್ರೆ ಹಿಂದುಳಿದ ವರ್ಗಗಳನ್ನ ನಿಮ್ಗೆ ಕಸದ್ ಬುಟ್ಟಿ ಅನ್ಕೊಬಿಟ್ಟಿದ್ದೀರಾ? ನಾವು ರಾಜಕೀಯವಾಗಿ ತೀರ್ಮಾನ ಮಾಡ್ತೀವಿ, ನಮಗ್ ಗೊತ್ತಿದೆ. ಬನ್ರಿ, ರಾಜಕೀಯವಾಗಿ ಯಾವ ರೀತಿಯಾದಂತ ತೀರ್ಮಾನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಚುನಾವಣಾ ಸಂದರ್ಭದಲ್ಲಿ ನಾವು ತೀರ್ಮಾನ ಕೊಟ್ಟೇ ಕೊಡ್ತೀವಿ.
ಮುಗಿತಾ ನಿಮ್ದು? ಮುಗಿತಾ? ಕೇಳಿಸ್ಕೊಳ್ಳಿ, ಸಿಂಪಲ್ ಕ್ವೆಶನ್, ಮರು ಸರ್ವೆ ಮಾಡಿದ್ರೆ ನಿಮ್ಗೆ ಯಾವ ರೀತಿ ಅನ್ಯಾಯ ಆಗುತ್ತೆ ಅಷ್ಟನ್ನ ಮಾತ್ರ ಹೇಳಿ.
ಖಂಡಿತ ಹೇಳಿ. ಇಲ್ಲ, ಈಗ ಮರು ಸರ್ವೆ ಬೇಕಾ ಬೇಡ ಅಂತ ನಾವು ಒಪ್ಕೊಂಡೇ ಇಲ್ವಲ್ಲ. ಮರು ಸರ್ವೆ ಅನ್ಯಾಯ ಆಗುತ್ತೆ ಬಿಡುತ್ತೆ ಅನ್ನೋದು ಬೇರೆ ಪ್ರಶ್ನೆ. ನೀವು ಮಾಡಿರೋದು ನಿಮ್ಗೇನ್ ತೊಂದ್ರೆ? ಈಗ ಮಾಡಿದಿರಲ್ಲ, ದುಡ್ಡು ಖರ್ಚು ಮಾಡಿದಿರಾ, ಮಾನವ ಸಂಪನ್ಮೂಲ ಖರ್ಚಾಗಿದೆ, ಹಣ ಖರ್ಚಾಗಿದೆ, ಟೈಮ್ ಖರ್ಚಾಗಿದೆ. ಈಗ ನಿಮ್ಗೇನ್ ನೋವು? ಇದನ್ನ ಇದು ಒಪ್ಕೋಬೋದಲ್ಲ. ನೀವು ನಿಮ್ಮ ದರ್ಪ ರಾಜಕೀಯಕ್ಕೋಸ್ಕರ ನಮ್ಮ ಮೇಲೆ ಸವಾರಿ ಮಾಡ್ಬೋದು. ನೀವ್ ಹೇಳ್ದಂಗ್ ನಾವ್ ಕೇಳ್ಬೇಕಾ ಮತ್ತೆ ಮತ್ತೆ? ಎಲ್ಲಿ ತನಕ ಇದು? ಈ ದೇಶದಲ್ಲಿ ಸ್ವತಂತ್ರ ಬಂದ್ 70-80 ವರ್ಷ ಆದ್ರೂ ಇದುವರೆಗೂ ನಮ್ ತುಳಿಯುವಂತ
ಏನ್ ಹೇಳ್ತೀರಿ ಸರ್?
ಮಾಡಿರೋದೇ
ಪರಿಸ್ಥಿತಿಯಲ್ಲಿ ಇಟ್ಕೊಂತೀರಾ?
ಅಲ್ಲ ಅವ್ರು ಹೇಳ್ಬಿಡ್ಲಿ, ಲಕ್ಷ್ಮಣ್ ಅವ್ರು ಹೇಳ್ರಿ, ಮಹಂತೇಶ್ ಲಕ್ಷ್ಮಣ್ ಅವ್ರ ಪಾರ್ಟಿಯವರ ಉತ್ತರ ಕೊಟ್ಬಿಡ್ಲಿ.
ಮಾಡಿರೋದೇ ಅವ್ರ ಗಮನದಲ್ಲಿಲ್ಲ. ಅಲ್ಲಲ್ಲ, ಅವ್ರ ಪಾರ್ಟಿಯವರೇ, ನಾವು ಮಾತಾಡಲಿ ಬಿಡಿ.
ಹಾ, ಕೊಟ್ಬಿಡ್ಲಿ.
ಈಗ ಸರ್ವೆ ಮಾಡಿದ್ದರೆ ಅದಕ್ಕೇನು ತೊಂದರೆ ಪ್ರಶ್ನೆ ಅಲ್ಲ. ನಾವು ದೊಡ್ಡಯ್ಯವರು ಅಹಿಂದ ಮುಖಂಡರಾಗಿ ಕೇಳ್ತಾ ಇದ್ದಾರೆ, ನೀವು ಅದನ್ನು ಅಂಕಿಅಂಶಗಳ ಪ್ರಕಾರ ಅವರು ಕೇಳಿ ನೀವು ಕೇಳಿ. ಯಾರು ಸರ್ವೇನ ನೋಡ್ರಿ, ಒಂದು ಸರಿ ಬಿಟ್ಟು 10 ಸರಿ ಸರ್ವೆ ಮಾಡಿ, ಯಾರ ಅಂಕಿಅಂಶಗಳು ಏನು ಕರೆಕ್ಟ್ ಇದೆ ಅದು ಸಿಗಲೇಬೇಕಲ್ಲ.
ಇರೋ ದುಡ್ಡೆಲ್ಲ ಖರ್ಚು ಮಾಡ್ಕೊಂಡು ಹೋಗ್ತಾ ಇರಿ, ಇರೋ ದುಡ್ಡು ಖರ್ಚು ಮಾಡ್ಕೊಳ್ಳಿ, ಸಮಯ ವ್ಯರ್ಥ ಮಾಡಿ ಇನ್ನೂ 100 ಸರಿ ಸರ್ವೆ ಮಾಡ್ಕೊಂಡು ಈ ವರ್ಗಗಳಿಗೆ ನ್ಯಾಯ ಕೊಡಿದ್ರೆ ಹಾಗೆ ಇರಿ.
ಇರಲಿ ಇಲ್ಲಿ ಪ್ರಶ್ನೆ ನೋಡ್ರಿ ಸರ್, ಪ್ರಶ್ನೆ ಅದಲ್ಲ. ಈಗ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಸರ್ಕಾರದ ನಿಯತ್ತು, ಸರ್ಕಾರದ ಧರ್ಮ.
ಮತ್ತೆ
ಸರ್ಕಾರ ಯಾವುದೇ ಜಾತಿಗಳಿಗೆ ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೊಂಡು ಹೋಗ್ಬೋದು ನಮ್ಮ ಸರ್ಕಾರದ ಧರ್ಮ.
ಏನ್ ಅಂದ್ರೆ ನೀವೇ ನಿಮ್ದೇ ಸರ್ಕಾರ ಮಾಡಿರ್ತಕ್ಕಂಥ ವರದಿ ನಿಮ್ ಕಡೆ ಜಾರಿ ಮಾಡಕ್ ಆಗಲ್ಲ ಅಂದ್ಮೇಲೆ ಯಾವ ಧರ್ಮದ ಕೇಳ್ತಾ ಇದ್ದೀರಾ?
ಅದು ಹಿಂದುಳಿದ ವರ್ಗ ಆಗಿರ್ಬೋದು, ಮೇಲ್ವರ್ಗ ಆಗಿರ್ಬೋದು, ಯಾರೇ ಆಗಿರ್ಬೋದು. ಆದರೆ ನಮ್ಮ ಸರ್ಕಾರದ ಉದ್ದೇಶ ದೊಡ್ಡಯವರೇ,
ಯಾವ ಧರ್ಮದ ಬಗ್ಗೆ ಮಾತಾಡ್ತಾ ಇದ್ದೀರಾ? ನಿಮ್ದೇ ಸರ್ಕಾರ ಮಾಡಿರ್ತಕ್ಕಂಥ ವರದಿ ಜಾರಿ ಮಾಡಕ್ಕಾಗಲ್ಲ ಅಂದ್ರೆ
ನೋ ನೋ ನೋ, ಸರ್ಕಾರದ ಉದ್ದೇಶ ದೊಡ್ಡಯವರೇ, ನಾವು ಹೇಳ್ತಾ ಇರೋದು ಯಾರು ಕೆಳಮಟ್ಟದಲ್ಲಿದ್ದಾರೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಯಾರಿಗೆ ಅನ್ಯಾಯ ಆಗಿದೆ ಅವರನ್ನು ಮೇಲೆ ಎತ್ತಬೇಕು ಅನ್ನೋದು ನಮ್ಮ ಸರ್ಕಾರದ ಧರ್ಮ, ಈ ರಾಜ್ಯದ ಮುಖ್ಯಮಂತ್ರಿಗಳ ಧರ್ಮ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳ ಧರ್ಮ.
ಹೂನಪ್ಪ, ಅದೇ ನಾನು ಕೇಳ್ತಾ ಇರ್ತಕ್ಕಂಥ. ಹಂಗಿದ್ಮೇಲೆ ಮಾಡ್ರ ತಯಾರಾಗಿರ್ತಕ್ಕಂಥ ವರದಿಯನ್ನ ಜಾರಿ ಮಾಡಿ.
ಅದಕ್ಕೆ ನಿಮ್ಮ ಆಕ್ಷೇಪಣೆಗಳೇನಿದ್ರು ಕೊಡಿ, ಅದನ್ನ ಚರ್ಚಿಸಲಿ.
ಖಂಡಿತ.
ನಿಮ್ಮ ಆಕ್ಷೇಪಣೆಗಳಿದ್ರೆ, ಅಹಿಂದ ವರ್ಗದಿಂದ ಆಕ್ಷೇಪಣೆಗಳಿರಲಿ, ಕೊಡ್ಲಿ, ಬೇಡ ಅನ್ನಲ್ಲ.
ಈಗ ನೀವು ಜನಗಣತಿ ಮಾಡಿದ್ರಿ, ನಾವು ಸ್ವಾಗತ ಮಾಡಿದ್ರಿ, ಅದನ್ನ ಇಂಪ್ಲಿಮೆಂಟ್ ಮಾಡಿ. ಯಾರ್ದೋ ರಾಜಕೀಯ ಲಾಭಕ್ಕೋಸ್ಕರ, ಯಾರ್ದೋ ರಾಜಕೀಯ ತೆವಲ್ಗೋಸ್ಕರ ನೀವು ಅದನ್ನ ಯಾಕೆ ಇವತ್ತು ತೊಟ್ಟಿಗಾಗ್ತಾ ಇದ್ದೀರಾ?
No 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 no.
ಏನಾಗಿದೆ ಅಂದರೆ ಟೋಟಲ್ ಎಲ್ಲ ಸಮುದಾಯದವರು ಪ್ರಬಲವಾಗಿ ವಿರೋಧ ಮಾಡಿರೋದ್ರಿಂದ ಮರು ಸಮೀಕ್ಷೆ ಕೇಳಿದ್ರು. ಎಲ್ಲ ಸಚಿವರು ಮತ್ತು ಶಾಸಕರು ಚರ್ಚೆ ಮಾಡಿ ಕಾಂಗ್ರೆಸ್ಸಲ್ಲಿರೋರು ಮತ್ತೆ ಹೈಕಮಾಂಡ್ಗೆ ಮನವಿ ಸಲ್ಲಿಸಿ ನಿರ್ಣಯ ತೆಗೆದುಕೊಂಡಿದ್ದಾರೆ. ಆ ದೃಷ್ಟಿಯಿಂದ ಏನಾಗುತ್ತೆ, ಮರುವೇ ಸರ್ವೆ ಮಾಡಲಿ, ಆದರೆ ಆರ್ಥಿಕವಾಗಿ ಕೂಡ ನಾವು ನೋಡಬೇಕಾಗತ್ತೆ.